ಹಾಯ್, ಎಲ್ರಿಗೂ ನಮಸ್ಕಾರ. ಯೂಟ್ಯೂಬ್ ಅಲ್ಲಿ ಮೊದಲು ನೀವು shorts ನ ಅಪ್ಲೋಡ್ ಮಾಡ್ಬೇಕಂತಂದ್ರೆ 59 ಸೆಕೆಂಡ್ ಅಥವಾ 60 ಸೆಕೆಂಡ್ ಮಾತ್ರ, ಅಂದ್ರೆ 1 ನಿಮಿಷದ ಒಳಗಡೆ ಇರೋ ವಿಡಿಯೋನ ಮಾತ್ರ ಅಪ್ಲೋಡ್ ಮಾಡ್ಬೋದಾಗಿತ್ತು shorts ಗಳಲ್ಲಿ. ಆದ್ರೆ ಯೂಟ್ಯೂಬರ್ ಇವಾಗ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ ಟೈಮಿಂಗ್ಸ್ ನ. 3 ನಿಮಿಷದವರೆಗೂ ಕೂಡ ನೀವು shorts ನ ಹಾಕ್ಬೋದು. ಮೊದಲು ನೀವು ಯೂಟ್ಯೂಬ್ ಮತ್ತೆ YT studio ಎರಡನ್ನೂ ಕೂಡ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಕೆಲವೊಂದು ಒಬ್ಬರಿಗೆ ಹಳೆ ವರ್ಷನ್ ಇತ್ತು ಅಂತಂದ್ರೆ ಅದು ಬರದೇ ಇರ್ಬೋದು, ಹಾಗಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಅದನ್ನ ಟ್ರೈ ಮಾಡಿದ್ರೆ shorts ಹೋಗ್ಬಿಟ್ಟು ಅಲ್ಲಿ 15 ಸೆಕೆಂಡ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಅಲ್ಲೇ 3 ಮಿನಿಟ್ಸ್ ಅಂತೇಳಿ ಅಲ್ಲೇ ಚೇಂಜಸ್ ಆಗುತ್ತೆ. ಈ ವಿಡಿಯೋದಲ್ಲಿ ಅದನ್ನು ಕೂಡ ತೋರಿಸ್ಕೊಡ್ತೇನೆ. ಈ ಹೊಸ ಅಪ್ಡೇಟ್ ಬಂದಿದೆ. ಅದನ್ನ ನೆಕ್ಸ್ಟ್ ನೀವು shorts ಹಾಕ್ಬೇಕು ಅಂತಂದ್ರೆ ನೀವು 3 ನಿಮಿಷದ shorts ಕೂಡ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ಬೋದು. ವಿಡಿಯೋ ಮೂಲಕ ನಾವು ಯೂಟ್ಯೂಬ್ ನಲ್ಲಿ shorts ನ 3 ನಿಮಿಷಗಳ ಕಾಲ ಹೇಗೆ ಹಾಕೋದು ಅಂತೇಳಿ ನೋಡುವ. ಮೊದಲನೇದಾಗಿ ಯೂಟ್ಯೂಬ್ಗೆ ಹೋಗೋಣ. ನಾವು ಯೂಟ್ಯೂಬ್ಗೆ ಹೋಗ್ತಿದಂಗೆನೆ ಇಲ್ಲಿ shorts ಅಂತ ಇದೆ, ಅದ್ರ ಪಕ್ಕದಲ್ಲೇ ಪ್ಲಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಇಂಟರ್ಫೇಸ್ ಬರುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆ 15 ಸೆಕೆಂಡ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ನ ಮಾಡಿದ್ರೆ ನಿಮಗೆ 3 ಮಿನಿಟ್ಸ್ ಅಂತೇಳಿ ನೋಡಿ ಈ ತರ ಚೇಂಜಸ್ ಆಗುತ್ತೆ. ಸೊ ನೀವು 3 ನಿಮಿಷಗಳ ಕಾಲ shorts ನ ನೀವು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ಕೋಬಹುದು. ಸೊ ಇದನ್ನ ಯಾರಿಗ್ ಗೊತ್ತಿಲ್ಲ, ಇವಾಗ ನೀವು ಇದನ್ನ ಈ ವಿಡಿಯೋ ನೋಡ್ಕೊಂಡ್ರೆ ನೆಕ್ಸ್ಟ್ ಇಂದ 3 ಮಿನಿಟ್ಸ್ ವರೆಗೆ ವಿಡಿಯೋನ ಅಪ್ಲೋಡ್ ಮಾಡಬಹುದು. Thank you.